ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ಈಗ ಒಂದು ಹೊಸ ಪ್ರೋಮೋ ಬಿಡುಗಡೆ ಆಗಿದೆ. ಅದರಲ್ಲೂ ಕೂಡ ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರ್ತಕ್ಕಂಥ ಶೋಭಾ ಶೆಟ್ಟಿ ಮತ್ತೆ ರಜತ್ ಕಿಶನ್ ಅವರಿಗೆ ಬಿಗ್ ಬಾಸ್ನವರು ಸ್ವಲ್ಪ ಎಕ್ಸ್ಟ್ರಾ ಪವರ್ ಅನ್ನೇ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನಿನ್ನೆನೂ ಕೂಡ ನೋಡಿದಾಗ ಅಡಿಗೆ ಮನೆಯ ಪೂರ್ತಿ ಪರ್ಮಿಷನ್ ಅವ್ರನ್ನ ತಗೊಂಡೇ ಒಳಗಡೆ ಹೋಗ್ಬೇಕು, ಯಾರು ಅಡಿಗೆ ಮಾಡಬೇಕು, ಫುಲ್ ಅಡಿಗೆ ಮನೆಯ ಏನ್ ರೂಲ್ಸ್ ಇದೆಯೋ ಅವರೇ ನಿಭಾಯಿಸಬೇಕು ಅಂತ ಹೇಳಿ ಬಿಗ್ ಬಾಸ್ ಅವರು ಅಧಿಕಾರವನ್ನ ಕೊಟ್ಟಿದ್ರು. ಓಕೆನಾ? ಇವತ್ತು ಪ್ರೋಮೋ ನೋಡಿದಾಗ ಎಲ್ಲೋ ಒಂದ್ ಕಡೆ ಗೊತ್ತಾಗ್ತಾ ಇದೆ, ಬಿಗ್ ಬಾಸ್ ನಲ್ಲಿ ನೆಕ್ಸ್ಟ್ ಕ್ಯಾಪ್ಟನ್ಸಿ ಆಗ್ಲಿಕ್ಕೆ, ಓಕೆನಾ, ಕ್ಯಾಪ್ಟನ್ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಆಗ್ಲಿಕ್ಕೆ ರಜತ್ ಮತ್ತೆ ಶೋಭಾ ಶೆಟ್ಟಿ ಇವರ ನಡುವೆ ಯಾರು ಅರ್ಹರು ಅಥವಾ ಅನರ್ಹರು ಅಂತ ಹೇಳಿ ಸೆಲೆಕ್ಟ್ ಮಾಡ್ಬೇಕಾಗತ್ತೆ ಬಿಗ್ ಬಾಸ್ ಮನೆಯ ಉಳಿದ ಸ್ಪರ್ಧಿಗಳು. ಓಕೆನಾ? ಸೆಲೆಕ್ಟ್ ಮಾಡುವಾಗ ಇಬ್ರಲ್ಲಿ ಒಬ್ರನ್ನ ಸೆಲೆಕ್ಟ್ ಮಾಡ್ಲೇಬೇಕಾಗತ್ತೆ. ಅದು ಬಿಗ್ ಬಾಸ್ ನವರು ಹೇಳಿದಾಗ ಅದು ನಿಯಮ, ಅದನ್ನ ಪಾಲನೆ ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ಉಗ್ರ ಮಂಜು ಅವರು, ಶೋಭಾ ಅವರು ಬಿಗ್ ಬಾಸ್ ಮನೆಯ ನಿಯಮಗಳನ್ನ ಅಲ್ಲಾಡಿಸಿದ್ರು ಅನ್ನೋ ವರ್ಡ್ ಅನ್ನ ಯೂಸ್ ಮಾಡ್ತಾರೆ. ಅದು ಎಲ್ಲೋ ಒಂದ್ ಕಡೆ ಶೋಭಾ ಅವರು ಟ್ರಿಗರ್ ಆಗಿ ಸಿಕ್ಕಾಪಟ್ಟೆ ಉಗ್ರ ಮಂಜು ಮತ್ತೆ ಶೋಭಾ ಅವರಿಗೆ ಕ್ಲಾಶ್ ಆಗುತ್ತೆ, ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾರೆ. ನಾನು ಕೂಡ ಅವರನ್ನ, ಶೋಭಾ ಶೆಟ್ಟಿ ಅವರನ್ನ Bigg Boss, Telugu Bigg Boss ನಲ್ಲಿ ನೋಡಿದ್ದೆ. ಸಿಕ್ಕಾಪಟ್ಟೆ ಕಿರುಚ್ತಾರೆ ಅವರು, ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾರೆ. ವಾದ ವಿವಾದ ಕೇಳಿದ್ರು ಅಂತೂ ವಾಯ್ಸ್ ಅಂತೂ ಡೌನ್ ಆಗೋದೇ ಇಲ್ಲ. ಎಲ್ಲೋ ಒಂದ್ ಮೂಲೆಯಲ್ಲಿ ಹನುಮಂತು ಮತ್ತೆ ಧನರಾಜ್ ಅವ್ರು ಕೂತ್ಕೊಂಡು ಏನು ಹನುಮಂತು ಅವ್ರು ಹೇಳೋದ್ ನೋಡಿದ್ರೆ ನಗು ಬರುತ್ತೆ, ಏನ್ ಕೂಗ್ತಾಳೋ ಯಮ್ಮ ಯಪ್ಪ ಇವಳು ಅಂತ ಹೇಳಿ. ನಿಜವಾಗ್ಲೂ ಒಂದು ಬಿಗ್ ಬಾಸ್ ಮನೆಗೆ ಈಗ ಒಂದು ಕಳೆ ಬಂದಿದೆ ಅಂತ ಹೇಳ್ಬೋದು. ಜಗಳ ಕೆಲವೊಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೊಂದಾಣಿಕೆ ಮಾಡಿಕೊಂಡು ಎಲ್ಲರೂ ಚೆನ್ನಾಗಿದ್ರೆ ಬಿಗ್ ಬಾಸ್ ನೋಡಕ್ ಅಷ್ಟು ಮಜಾ ಇರಲ್ಲ. ಇಂಥ ಸನ್ನಿವೇಶಗಳು ಕ್ರಿಯೇಟ್ ಆಗ್ತಾ ಇರಬೇಕು. ನೋಡೋಣ, ಸಾಕಷ್ಟು ಕ್ಯೂರಿಯಾಸಿಟಿ ಇದೆ. ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ರಜತ್ ಮತ್ತೆ ಶೋಭಾ ಶೆಟ್ಟಿ ಯಾರು ಬಿಗ್ ಬಾಸ್ ಕ್ಯಾಪ್ಟನ್ ಆಗ್ತಾರೆ, ಬಿಗ್ ಬಾಸ್ ಮನೆಯಲ್ಲಿ ಯಾರು ಕ್ಯಾಪ್ಟನ್ ಆಗ್ತಾರೆ, ಅರ್ಹರು ಯಾರು ಸೆಲೆಕ್ಟ್ ಮಾಡ್ತಾರೆ ಅಂತ ಕಾದ್ ನೋಡ್ಬೇಕಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅರ್ಹತೆ ಮತ್ತೆ ಅನರ್ಹತೆಗೆ ಸಂಬಂಧಪಟ್ಟ ಹಾಗೆ ಯಾರನ್ನ ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿ ಬಿಗ್ ಬಾಸ್ ಸ್ಪರ್ಧಿಗಳು ಸೆಲೆಕ್ಟ್ ಮಾಡುವಾಗ ಶೋಭಾ ಶೆಟ್ಟಿ ಮತ್ತೆ ಮಂಜು ಅವರ ನಡುವೆ ಕಿರಿಕಾಗುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾರ್ದು ಸರಿ ಯಾರ್ದು ತಪ್ಪು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಇಷ್ಟೆಲ್ಲ ಬಂದಿರೋ ವೈಲ್ಡ್ ಕಾರ್ಡ್ ಎಂಟ್ರಿ ಅಂದಾಗ ಅವ್ರು ಸ್ವಲ್ಪ ಹೈಲೈಟ್ ಆಗ್ಬೇಕು. 4 ದಿನ ಮನೇಲಿ ಉಳಿಬೇಕು ಅಂದ್ರೆ ಈ ತರ ಎಲ್ಲ ಡ್ರಾಮಾ ಮಾಡ್ಬೇಕಾಗತ್ತೆ, ಬಿಲ್ಡಪ್ ಗಳನ್ನ ಕೊಡಬೇಕಾಗತ್ತೆ. ಒಂದೆರಡು ವಾರ ಹೋಗ್ತಿದ್ದಂಗೆ ಕಳೆದು ಹೋಗ್ಬಿಡ್ತಾರೆ ಎಲ್ಲಾ ವೈಲ್ಡ್ ಕಾರ್ಡ್ ಎಂಟ್ರಿ ಸ್ಪರ್ಧಿಗಳು. ಇವ್ರು ಏನಾಗ್ತಾರೆ, ಕಳೆದೋಗ್ತಾರ, ಹೀಗೆ ಮುಂದುವರಿತಾರ, ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಪ್ರೋಮೋ ಅಪ್ಡೇಟ್ಗಳು ನಮ್ಮ ಚಾನಲ್ ಬರ್ತಾ ಇರುತ್ತೆ. ಯಾರಿಗಾದ್ರೂ ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much for watching.